ಹಲೋ, ನಮಸ್ಕಾರ. A very very beautiful good morning from Mindelheim. So October fest, ಮ್ಯೂನಿಕ್ಕು ಈ ಎಲ್ಲ ಟ್ರಿಪ್ಪಲ್ಲೂ ನಾನು ತುಂಬ ತುಂಬ ಎಂಜಾಯ್ ಮಾಡ್ತಾ ಇರೋದು ಸುತ್ತಲಿನ ಈ ಒಂದು ಜಾಗವನ್ನು ಹಾಗೂ ಅಟ್ಮಾಸ್ಫಿಯರನ್ನು. ಎಲ್ರಿಗೂ ನಮಸ್ಕಾರ. ಜರ್ಮನಿಯಲ್ಲಿ ಕನ್ನಡತಿ ವ್ಲಾಗ್ಸಿಗೆ ಹಾಗೆ ನಿಮ್ಮ ಪ್ರೀತಿಯ ಯೂಟ್ಯೂಬ್ ಚಾನೆಲ್ ಜರ್ಮನಿಯಲ್ಲಿ ಕನ್ನಡತಿಗೆ ಸ್ವಾಗತ ಅಂತ ಹೇಳ್ತಾ ಈ ಒಂದು ಬ್ಯೂಟಿಫುಲ್ ದಿನಾನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಅಕ್ಟೋಬರ್ ಫೆಸ್ಟ್ನ ನೈಟ್ ಲೈಫು, ಬಿಯರ್ ಫೆಸ್ಟಿವಲ್ಲು ಇದೆಲ್ಲವನ್ನು ನೀವು ನೋಡಿದ್ರಿ. ಸೊ ಆಲ್ಮೋಸ್ಟ್ ತುಂಬ ಜನಕ್ಕೆ ಬಿಯರ್ ಫೆಸ್ಟಿವಲ್ ಬಗ್ಗೆ ಆ್ಯಂಡ್ ಅದು ಎಲ್ಲಾದ್ರೂ ಇನ್ಫಾರ್ಮೇಷನ್ನು ಸಿಕ್ಕಾಗಿರುತ್ತೆ. ಸೊ ನಾವು ಮಿಂಡಲ್ಹ್ಯಾಮಲ್ಲಿ ಸ್ಟೇ ಮಾಡಿದ್ವಿ. ಇದು ನಮ್ಮ ಸ್ಟೇ. ತುಂಬ ಚೆನ್ನಾಗಿತ್ತು ಆ್ಯಂಡ್ ಒಳ್ಳೆ ನಿದ್ದೆ ಕೂಡ ಆಯಿತು. ಬ್ಯೂಟಿಫುಲ್ ಅಟ್ಮಾಸ್ಫಿಯರ್ ಆ್ಯಂಡ್ ಸುತ್ತಮುತ್ತಲೂ ಕೂಡ ತುಂಬ ಚೆನ್ನಾಗಿತ್ತು ಜಾಗ. ಫಾರಿನಲ್ಲಿ ಹಿಂಗೆಲ್ಲ ಇರುತ್ತೆ ಅನ್ನೋದನ್ನ ಮುಂಚೆ ಬರೀ ಟಿವಿಲಿ, ಫಿಲ್ಮಲ್ಲಿ ನೋಡಿದ್ದೆ. ಬಟ್ ಇಲ್ಲಿಗೆ ಬಂದ್ಮೇಲೆ ನೋಡ್ತಾ ಇರೋದು ಎಷ್ಟು ಚೆನ್ನಾಗಿರುತ್ತೆ ಸ್ಟ್ರೀಟ್ಸು, ಮನೆಗಳು ಸುತ್ತಮುತ್ತ ಆ್ಯಂಡ್ ಆಲ್ಮೋಸ್ಟ್ ನೇಚರ್ ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಡೇ ಸ್ಟಾರ್ಟ್ ಮಾಡ್ತಿರೋದೇ ಲೇಟಾಗಿ, ಆದರೂ ಕೂಡ still feeling very much sleepy because ರಾತ್ರಿ ಅಕ್ಟೋಬರ್ ಫೆಸ್ಟ್ ಎಲ್ಲ ಮುಗಿಸ್ಕೊಂಡು ಆ್ಯಂಡ್ ಯಾ ಬೆಪ್ ವೇಟ್ ಅಂತ ಒಂದು ವೆಟ್ನಮೀಸಲ್ಲಿ ನಾವು ಊಟ ಮುಗಿಸ್ಕೊಂಡು ಬಂದ್ವಿ. ಬಟ್ ಮೂವಿ ನೋಡಿ ಮಲ್ಕೊಳ್ಳೋಷ್ಟು ಲೇಟ್ ಆಯಿತು. ಆ್ಯಂಡ್ ಮಾರ್ನಿಂಗ್ ಕೂಡ ಮಳೆ ಬರ್ತಿತ್ತು. ಇನ್ಫ್ಯಾಕ್ಟ್ ತುಂಬ ಚಳಿ ಕೂಡ ಇತ್ತು. ಸೊ we thought ಸ್ವಲ್ಪ ನಿಧಾನಕ್ಕೆ ಸ್ಟಾರ್ಟ್ ಮಾಡೋಣ ಅಂತ.
Hi everyone, my god, ನಾನೊಂದು ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ. Literally this is like heaven. My god, ಸಖತ್ ಚಳಿ ಆಗ್ತಾಯಿದೆ. ಅವರಿಬ್ರು ನೋಡಿ ಅಲ್ಲಿ ನಿಧಾನಕ್ಕೆ ಬರ್ತಾ ಇದ್ದಾರೆ. ಓಕೆ, ಯೂಶಲಿ ಅಂದರೆ ಜರ್ಮನಿಲಿ ಒಳ್ಳೊಳ್ಳೆ ಪ್ಲೇಸಸ್ ಅಂತೂ ಇದೆ, ಬಟ್ ಕಾರ್ ಎಲ್ಲಂದ್ರಲ್ಲಿ ಪಾರ್ಕ್ ಮಾಡಿ ಹೋಗೋಕ್ಕಾಗಲ್ಲ. ಸೊ ಸ್ವಲ್ಪ ದೂರ ಕಾರ್ ಪಾರ್ಕ್ ಮಾಡಿ ನಡ್ಕೊಂಡು ಹೋಗ್ತಾ ಇದ್ದೀವಿ. I am taking you to a most most beautiful place. Literally ಕೈಯಂತೂ freeze ಆಗ್ತಾ ಇದೆ, ಗ್ಲೌಸಸ್ ಇದ್ರೂ ಕೂಡ ಅಷ್ಟು ಚಳಿ ಆಗ್ತಾ ಇದೆ. ಮೈ ಗಾಡ್, what ಸಿಕ್ಕಾಪಟ್ಟೆ ಚೆನ್ನಾಗಿದೆ. I mean ಜರ್ಮನಿಗೆ ಬಂದಿದ್ದಕ್ಕೂ ಲಿಟ್ರಲಿ ಸಾರ್ಥಕ ಆಯಿತು. ಸಮ್ಟೈಮ್ಸ್ I feel ಅಯ್ಯೋ ರಿಗ್ರೆಟ್ ಮಾಡ್ತಿರ್ತೀನಿ, ಫುಡ್ಡು ಆ್ಯಂಡ್ ಫ್ಯಾಮಿಲಿ ಸೊ ಎಲ್ಲ ಬಿಟ್ಟು ದೂರ ಇರಬೇಕಲ್ಲಪ್ಪ ಅಂತ. But when I come out like this ನಿಜವಾಗ್ಲೂ ಖುಷಿ ಅನಿಸುತ್ತೆ.
ಯಾರೋ German couple, they very sweet. Usually ಯಾರಾದರೂ ನೋಡಿದ್ರೆ ಮುಖ, if somebody ಅಂದರೆ ನಿಮಗೆ ಗೊತ್ತೇ ಇರಬೇಕು ಅಂತಿಲ್ಲ, ಅಥವಾ ನಿಮ್ಮ ಕಾ ನಿಮ್ಮ ಅಪಾರ್ಟ್ಮೆಂಟ್, ನಿಮ್ಮ ಕಾಲೋನಿ, ನಿಮ್ಮ ಸ್ಟ್ರೀಟ್, ನೀವು ಅವ್ರನ್ನ ನೋಡ್ತೀರಾ, ಅವರು ಎಷ್ಟು ಸ್ವೀಟ್ ಗೆಸ್ಚರ್ ಅಂದರೆ ಸ್ಮೈಲ್ ಮಾಡ್ತಾರೆ, ಹೆಲೋ ಹೇಳ್ತಾರೆ, ಗುಡ್ ಮಾರ್ನಿಂಗ್ ಹೇಳ್ತಾರೆ. ಹತ್ತತ್ರ ಬರ್ತಾ ಇದ್ದೀನಿ.
ನಮ್ಮ ಇನಿಷಿಯಲ್ ಪ್ಲಾನ್ ಇದ್ದಿದ್ದು ನಾವು ಫ್ಯೂಸನ್ನಿಗೆ ಹೋಗಬೇಕು ಅಂತ. ಸೊ ಮಿಂಡಲಾಮಿಂದ ಫ್ಯೂಸನ್ ಕಡೆಗೆ ಹೋಗೋ ದಾರಿಲಿ ಈಗ ಲೈಕ್ ಕಾರಲ್ಲಿ ಹೋಗುವಾಗ ಲೆಫ್ಟ್ ಸೈಡಲ್ಲಿ ನಮ್ಗೆ ಈ lake ಕಾಣಿಸ್ತು.
Wow, look at the beauty.
ಎಷ್ಟು ಚೆನ್ನಾಗಿತ್ತು ಅಂದರೆ we couldn't go further.
Hey, can we go nearby?
ಅಲ್ಲೇ ಕಾರ್ ನಿಲ್ಲಿಸಿ ಇಲ್ಲ ಹೋಗಲೇಬೇಕು ಅಂತ ಅನಿಸಿ ನಾವು ಆ್ಯಕ್ಚುಲಿ ನಡ್ಕೊಂಡು ಬರ್ತಾ ಇದ್ದೀವಿ.
I don't know because yeah,
ಜಾಗ ಯಾವುದು ಗೊತ್ತಿಲ್ಲ ಆ್ಯಂಡ್ we tried locating, ಹೇಗೆ ಹೋಗೋದು ಗೊತ್ತಿಲ್ಲ.
somewhere closer to I mean, like walking or jogging?
ಸೊ ಅಲ್ಲೆಷ್ಟೋ ದೂರದಲ್ಲಿ ಕಾರ್ ಪಾರ್ಕ್ ಮಾಡಿ ನಡ್ಕೊಂಡು ಬಂದ್ವಿ. ಲೈಕ್ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಅಂತೂ ಟ್ರೆಕ್ ಮಾಡಿದ್ದೀವಿ.
No, but where is the path?
But ಎಷ್ಟು ಚೆನ್ನಾಗಿತ್ತು ಜಾಗ ಅಂದರೆ ತುಂಬ ಪೀಸ್ಫುಲ್ ಅಂತಾರಲ್ಲ ಹಂಗಿತ್ತು. ನೀವೇ ನೋಡ್ತಾ ಇದ್ದೀರಾ, ಸುತ್ತಮುತ್ತ ಯಾರು ಅಂದರೆ ಯಾರೂ ಇಲ್ಲ.
Do
ಆ್ಯಂಡ್ ಇದಕ್ಕೊಂದು name board ಕೂಡ ಇರಲಿಲ್ಲ ಹೇಗೆ ಹೋಗೋದು ಅಂತ.
Nearby, if you go, I think you can explore it.
ನಾವೇ ಎಲ್ಲ ಹುಡುಕೊಂಡು ಫುಲ್ ಪಜಲ್ ಥರ ಆಗೋಗಿತ್ತು ದಾರಿ.
Maybe we'll come
ಸಾಲ್ವ್ ಮಾಡ್ತಾ ಮಾಡ್ತಾ ಬಂದ್ವಿ. ನಡೆದಷ್ಟು ದಾರಿ ದೂರ ಇತ್ತು. ಆ್ಯಂಡ್ ಎಷ್ಟೊಂದು ಸತಿ ಹೇಳ್ತೀವಲ್ಲ ನಾವು, ಹೋಗೋ ಜಾಗಕ್ಕಿಂತ ಅಥವಾ ತಲುಪೋ ಜಾಗಕ್ಕಿಂತ ನಾವು ಹೋಗ್ತಿರುವಂಥ ದಾರಿ ತುಂಬ ಸೊಗಸಾಗಿರುತ್ತೆ ಅಂತ. ಲಿಟ್ರಲಿ ಅದಕ್ಕೆ ಅರ್ಥ ಕೊಟ್ಟಿದೆ ಅಂತ ಅನ್ಕೊಳ್ತೀನಿ. Because ನಾವೆಲ್ಲೋ ಹೋಗ್ಬೇಕು ಅನ್ಕೊಂಡ್ವಿ, ಲೇಟ್ ಆದ್ರೂ ಪರವಾಗಿಲ್ಲಪ್ಪ ನಿಲ್ಸ್ಬಿಟ್ಟು ಈ ಜಾಗ ನೋಡ್ಕೊಂಡೇ ಹೋಗೋಣ ಅಂತ ಹೋಗ್ತಾ ಇದೀವಿ. ಕ್ಯಾಮ್ರಾ ಯಾವ ಆ್ಯಂಗಲಲ್ಲಿ ಹಿಡ್ಕೊಂಡಿದ್ದೀನಿ ಅಂತ ಗೊತ್ತಿಲ್ಲ, ಅಷ್ಟು ಚಳಿ ಆಗ್ತಾ ಇತ್ತು. ಒಂದ್ ಸ್ವಲ್ಪ ದೂರ ಹೋದ್ಮೇಲೆ ಗೊತ್ತಾಯ್ತು ಅಲ್ಲಿ ಕಾರ್ ಇನ್ನೊಂದು ಯಾವ್ದೋ ಇತ್ತು, ಸೊ ಇಲ್ಲಿ ಪಾರ್ಕ್ ಮಾಡ್ಬೋದು ಅಂತ ಮತ್ತೆ ನಾವು ಹೋಗಿ ಅಲ್ಲಿಂದ ಕಾರ್ ತಗೊಂಡು ಬಂದು ಇಲ್ಲೇ ಅಲ್ಲಿ ನೋಡಿ ಕಾಣಿಸ್ತಾ ಇದೆಯಲ್ಲ, ಅದು ನಮ್ಮ ಕಾರು, ಸೆಕೆಂಡ್ ಒನ್ ಆ ಕಡೆ ಇರೋದು. ಮತ್ತು ಪಾರ್ಕ್ ಮಾಡಿ ಅದಾದ್ಮೇಲೆ ಮತ್ತೂ ಸ್ಟಾರ್ಟ್ ಮಾಡಿದ್ವಿ ನಡೆಯೋಕ್ಕೆ. ಇನ್ನೇನು ಹತ್ರ ಬರ್ತಾ ಇತ್ತು. Let's go. ನಿಜವಾಗ್ಲೂ ಪ್ರಕೃತಿ ಮುಂದೆ ನಾವೆಲ್ಲರೂ ಎಷ್ಟು ಚಿಕ್ಕವರಲ್ಲ, ಯಾಕಂದ್ರೆ ಆ, ಎಷ್ಟೊಂದು ವಿಷಯ ನಾವು ಪ್ರಕೃತಿಯಿಂದ ಕಲಿಯೋಕ್ಕಿರತ್ತೆ. ಆ, ನಿಸರ್ಗ ನೋಡ್ತಾ ನೋಡ್ತಾ ಒಂದು ಕ್ಷಣ ಮರ್ತು ಮಕ್ಳಾಗ್ಬಿಡ್ತೀವಿ. ಆ, ಪ್ರಪಂಚನೇ ಕಳ್ದೋಗಿದೆ ಅಂತ ಅನ್ಸತ್ತೆ, ಎಲ್ಲವನ್ನೂ ಮರಿತೀವಿ ಈ ಥರದ ಜಾಗಗಳಿಗೆ ಬಂದಾಗ. ಲೈಕ್ ಎಲ್ಲರ ಲೈಫಲ್ಲೂ ಈ ಥರದ್ದು ಒಂದು ಅನುಭವ ಆಗೇ ಆಗಿರುತ್ತೆ, ಮೆಸ್ಮರೈಸಿಂಗ್ ಮೂಮೆಂಟ್ ಅಂತ. Because ನೀವು ಇಷ್ಟಪಡೋ ಜೋಗ್ ಫಾಲ್ಸಿಗೆ ಹೋದ್ರೂ ನಿಮಗೆ ಅಷ್ಟೇ ಖುಷಿ ಆಗುತ್ತೆ, ಅಥವಾ ನಿಮಗೆ ತುಂಬಾ ಇಷ್ಟ ಆಗೋ ಬೀಚ್ ಆಗಿರ್ಬೋದು, ಮೌಂಟೇನ್ ಆಗಿರಬಹುದು, ವೇರೆವರ್ ತುಂಬಾ ಏಕಾಂತವಾಗಿರುವಂತಹ ಜಾಗ, ತುಂಬಾ ಪ್ಲೆಸೆಂಟ್ ಆಗಿರುವಂತಹ ಜಾಗ. ಅಂಡ್ ತುಂಬಾ ಜನಕ್ಕೆ ನೀರ್ ತುಂಬಾ ಇಷ್ಟ. ಸೊ ಅಲ್ಲೆಲ್ಲ ಹೋದಾಗ you can really feel ಎಷ್ಟು ಚೆನ್ನಾಗಿದ್ಯಪ್ಪ ಅಂತ ಅನ್ಸುತ್ತೆ. ಅಂಡ್ ನಾನು ತುಂಬಾ ವಾಟರ್ ಪರ್ಸನ್ನೇ. I love beaches ಅಥವಾ ನೀರಿರುವಂಥ ಜಾಗ ಎಲ್ಲ ನಂಗೆ ತುಂಬಾ ಇಷ್ಟ ಆಗುತ್ತೆ. So I was really enjoying. ಚಳಿ ಎಲ್ಲ ಮರ್ತೇ ಹೋಯ್ತು ನನಗೆ ಒಂದು ಸ್ವಲ್ಪ ಹೊತ್ತು. I thought I just have to sit there and enjoy ಅಂತ.
It was literally amazing. ಹೆಸರಿಲ್ಲದೆ ಇರೋ ಜಾಗ. I don't know if any of you, ನೀವು ನೋಡ್ತಿರೋರ್ಗೆ ಅಥವಾ ಜರ್ಮನಲ್ಲಿರೋರು ಯಾರಾದರೂ, if you can just tell me ಯಾವ ಪ್ಲೇಸ್ ಇದು ಅಂತ, then that's nice. ಯಾಕಂದರೆ I tried locating and ಫಾರ್ಗೆನ್ಸಿ ಅಂತ ಗೂಗಲ್ ಹೇಳ್ತು, ಎಷ್ಟು ಸರಿನೋ ತಪ್ಪೋ ಗೊತ್ತಿಲ್ಲ. ಬಟ್ ಯಾ, ಫ್ಯೂಸನ್ ಕಡೆಗೆ ಹೋಗುವಾಗ ಮಿಂಡೆಲ್ಹಾಮ್ ಇಂದ ಮ್ಯೂನಿಕಲ್ಲಿ ಇದೊಂದು ಪ್ಲೇಸ್ ಸಿಗುತ್ತೆ. ಮ್ಯಾನ್ ಮೇಡ್ ಕ್ರಿಯೇಷನ್ಸ್ ಇರುತ್ತೆ ಅಲ್ಲಿ, ಬೋಟು, ಯಾಟ್ ಆಗಿರ್ಬೋದು, ಶಿಪ್ಸ್ ಇದೆಲ್ಲ. ಬಟ್ ಅದು ಯಾವುದು ನಮ್ಮ ಕಣ್ಣಿಗೆ ಕಾಣಿಸೋದೇ ಇಲ್ಲ, ಜಸ್ಟ್ ತಿಳಿ ನೀರು. ಆ್ಯಂಡ್ ನೀವು ನೋಡಿ ಡಿಫ್ರೆನ್ಸ್ ಅಲ್ಲಿ ಆ್ಯಕ್ಚುಲಿ ಪ್ರಕೃತಿ ಎಷ್ಟು ಚೆನ್ನಾಗಿ ರೂಪ ಆಗಿದೆ ಅಂತ. ಮೇಲಿರೋ ಮೋಡಕ್ಕೂ ಕೆಳಗಡೆ ಹರಿತಾ ಇರುವಂತಹ ನೀರಿಗೂ ಲೈಕ್ ಡಿಫ್ರೆನ್ಸೇ ಇಲ್ಲ ಗುರು, ಒಂಚೂರು ಗೊತ್ತಾಗೋದೇ ಇಲ್ಲ. ಒಂಥರ ಮಿರರ್ ಲೈಕ್ ರಿಫ್ಲೆಕ್ಷನ್ ಅಂತಾನೆ ಹೇಳ್ಬೋದು, ಅಷ್ಟು ರಿಫ್ಲೆಕ್ಸಿವ್ ಆಗಿತ್ತು. ಆ್ಯಂಡ್ ಹಾಲಿನಷ್ಟೇ ಪ್ಯೂರಿಟಿ ಇತ್ತಪ್ಪ ನೀರಂತೂ, ಸ್ವಲ್ಪನೂ ಕಲ್ಮಶವಾಗಿರ್ಲಿಲ್ಲ, ಏನ್ ಡರ್ಟ್ ಪಾರ್ಟಿಕಲ್ಸೇ ಇರ್ಲಿಲ್ಲ. ಲಿಟ್ರಲಿ ಕಲ್ಲು ಕೂಡ ಕ್ಲೀನ್ ಆಗಿತ್ತು, ಅಷ್ಟು ಚೆನ್ನಾಗಿತ್ತು. ಜರ್ಮನಿಯ ಈ ಜಾಗ ನನಗೆ so far very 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 favourite ಅಂತ ಹೇಳ್ಬೋದು. ನಾನು ಹೋಗಿರೋ ಟ್ರಿಪ್ಸಲ್ಲಿ, ನಾನು ನೋಡಿರುವಂತಹ ಜಾಗಗಳಲ್ಲಿ ಇದು one of my most favourite ಅಂತಾನೆ ಹೇಳ್ಬೋದು, because I literally liked it and ಅಷ್ಟು ಚೆನ್ನಾಗಿತ್ತು. ಆ್ಯಂಡ್ ಇಲ್ಲಿಂದ ನೆಕ್ಸ್ಟ್ ಆಫ್ಕೋರ್ಸ್ ನಾವು ಹೊರಟಿದಂಥ ಫ್ಯೂಸನ್ ಕಡೆಗೆ ವಾಪಸ್ಸು ಟ್ರಾವೆಲ್ ಸ್ಟಾರ್ಟ್ ಮಾಡಿದ್ವಿ. ಜರ್ನಿಗೆ ಹೋಗ್ತಾ ಹೋಗ್ತಾ ಇನ್ನಷ್ಟು ಖುಷಿ ಆಗ್ತಿತ್ತು, because same weather ಅಲ್ಲ, ಆಲ್ಮೋಸ್ಟ್ ಆ ಕಡೆ ಈ ಕಡೆ ಅಟ್ಮಾಸ್ಫಿಯರು ಹಾಗೆ ಇರುತ್ತೆ. ಆ್ಯಂಡ್ ಜರ್ಮನಿ ನನಗೀಗ ಸದ್ಯಕ್ಕೆ ತುಂಬ ತುಂಬ ಇಷ್ಟ ಆಗೋಗಿದೆ. ನೇಚರ್ ಅಂತೂ ಅಲ್ಟಿಮೇಟ್ ನೆಕ್ಸ್ಟ್ ಲೆವೆಲ್ ಅಂತಾನೆ ಹೇಳ್ಬೋದು. ನೀವೇ ನೋಡ್ತಿದ್ದೀರಲ್ಲ. ಆ್ಯಂಡ್ ಇವಾಗ ಆಟಮ್ ಸೀಸನ್ ಆಗಿರೋದ್ರಿಂದ ಇನ್ನೂ ಚೆನ್ನಾಗಿದೆ ಎಲ್ಲ. ಈಗೆಲ್ಲ ಲೀವ್ಸ್ ಉದುರುವಂತಹ ಟೈಮು. ಆ್ಯಂಡ್ ಈ ದಾರಿ ಎಷ್ಟು ಚೆನ್ನಾಗಿದೆ ನೋಡಿ. ಯಾ, ನಾನು ಬಂದಾಗ ಇನಿಷಿಯಲಿ ಸ್ವಲ್ಪ ಸಮ್ಮರ್ ಇತ್ತು, but yeah, very very short period ಅಂತ ಹೇಳ್ಬೋದು. ಆಮೇಲೆ ಆಟಮ್ ಕೂಡ ಎಂಜಾಯ್ ಮಾಡಿದ್ದೀನಿ. ಇನ್ನೇನು ವಿಂಟರ್ ಸ್ಟಾರ್ಟ್ ಆಗ್ತಿದೆ, ಆಲ್ಮೋಸ್ಟ್ ಆಗಿದೆ. ಈ ಚಳಿ ನಿಜ ತಡ್ಕೊಳಕ್ಕೆ ಆಗ್ತಾ ಇಲ್ಲ. ಯಾ, ಇನ್ನು December, January, February extreme cold, snowfall ಎಲ್ಲ ಆಗುತ್ತೆ. ಅದೆಲ್ಲನೂ ನಿಮಗೆ ತೋರಿಸ್ತೀನಿ. ಆ್ಯಂಡ್ ಇದೀಗ ನಾನು ಬಂದಂಥ ಈ ಒಂದು ಸ್ವರ್ಗದಂಥ ಲೊಕೇಶನ್ ನಿಮಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. Thank you so much, keep watching. ಮುಂದಿನ ವಿಡಿಯೋದಲ್ಲಿ ಒಂದು ಸಖತ್ತಾಗಿರೋ ಪ್ಲೇಸಿಗೆ ಕರ್ಕೊಂಡು ಹೋಗ್ತಿದ್ದೀನಿ, ನಾಯ್ಶ್ವಾನ್ಸ್ಟೈನ್ ಕ್ಯಾಸಲ್ ಅಂತ. See you all, until then, love you.